ನಿಮ್ಮ ಬ್ಲಡ್ ಕ್ವಾಲಿಟಿ ಇನ್ಕ್ರೀಸ್ ಮಾಡ್ಬೇಕಂದ್ರೆ ನಿಮ್ಗೆ 108 ಎಲಿಮೆಂಟ್ಸ್ ಆಡ್ ಆಗ್ಬೇಕು. ಅದರಲ್ಲಿ ಒಂದ್ ಪ್ರೋಸೆಸ್ ನ್ಯಾಚುರಲ್ ಆಗಿ ಹರಿಯೋ ನೀರ್ ಕುಡಿಯೋದು. ನಮ್ಮ ಮನೆ ಎರಡು ಮನೆ ದಾಟಿದ್ರಿಗಿನಾಗೆ 5 ರೂಪಾಯಿ ಕಾಯಿನ್ ಹಾಕಿದ್ರಿಗಿನಾಗೆ ನೀರ್ ಬರುತ್ತೆ. ನಾನು 20 ಕಿಲೋಮೀಟರ್ ಹೋಗ್ತೀನಿ ನೀರ್ ತರಕ್ಕೆ. ಯಾಕೆ ಅಷ್ಟು ದೂರ ಹೋಗಿ ನಾನು ಆ ಕಾವೇರಿ ವಾಟರ್, ನದಿ ನೀರನ್ನ ತಗೊಂಬರ್ತೀನಿ ಅಂತಂದ್ರೆ, ಹರಿಯೋ ನೀರಲ್ಲಿ the mineral stresses ಜಾಸ್ತಿ ಇರುತ್ತೆ. ನಿಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಸುಮಾರು ಮಿನರಲ್ಸ್ ಹರಿಯ ನೀರಲ್ಲಿ ಇರುತ್ತೆ. ಅದು ನದಿ ಆಗಿರ್ಬೋದು, ಹೊಳೆ ಆಗಿರ್ಬೋದು, ಹಳ್ಳ ಆಗಿರ್ಬೋದು, ಜರಿ ಆಗಿರ್ಬೋದು, ಆ ನೀರಲ್ಲಿ ಇರುತ್ತೆ. ಯಾವಾಗ ನೀನು ಅದನ್ನ ಮೈಕ್ರೋ ಲೆವೆಲ್ ಅಲ್ಲಿ ಫಿಲ್ಟರ್ ಮಾಡ್ತೀಯೋ, you are blocking that. ಇವತ್ತು ಪ್ರತಿ ಹಳ್ಳಿನಲ್ಲಿ ಕಾಯಿನ್ ಹಾಕಿದ್ರೆ ಸಾಕು, ನೀರ್ ಬರುತ್ತೆ. ಬಟ್ ತುಂಬಾ ಜನಕ್ಕೆ ಅದರಿಂದ ಅನುಕೂಲ ಆಗಿದೆ. ಕೆಲವೊಂದ್ ಕಡೆ ತುಂಬಾ ಫ್ಲೋರೈಡ್ ಇರುತ್ತೆ, ತುಂಬಾ ಉಪ್ಪಿರುತ್ತೆ, ಕುಡಿಯಕ್ಕೆ ಆಗಲ್ಲ ಅಂತವ್ರಿಗೆ ಅದು ಬೆನಿಫಿಟ್. ಬಟ್ ನಿಮಗೆ ಒಂದು ಕೆರೆ ನೀರು, ನದಿ ನೀರು ತರಕ್ ಸಾಧ್ಯ ಆಗತ್ತಂದ್ರೆ ಅದು ಅದಕ್ಕಿಂತ ಬೆಟರ್. ಯಾಕೆ ಅಂತಂದ್ರೆ ನಿಮ್ಮ ಬ್ಲಡ್ ಕ್ವಾಲಿಟಿ ಇನ್ಕ್ರೀಸ್ ಮಾಡ್ಬೇಕಂದ್ರೆ ನಿಮ್ಗೆ 108 ಎಲಿಮೆಂಟ್ಸ್ ಆಡ್ ಆಗ್ಬೇಕು. ಅದರಲ್ಲಿ ಒಂದ್ ಪ್ರೋಸೆಸ್ ನ್ಯಾಚುರಲ್ ಆಗಿ ಹರಿಯೋ ನೀರ್ ಕುಡಿಯೋದು.